ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಗುಬ್ಬಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತರಾದ ಶ್ರೀಮತಿ ಪುಟ್ಟ ಮಾಧವಿ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಬಿಜೆಪಿ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಕೆ ಚಂದ್ರಶೇಖರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸದಸ್ಯರುಗಳಾದ ನಾಗು ರಾಚಪ್ಪ, ಮಂಜುಳಾ ರವಿ, ಶಾಂತಮ್ಮ, ಪುಟ್ಟ ಮಾದಯ್ಯ, ನಟರಾಜು, ಮಮತಾ ಪ್ರಕಾಶ್, ಜ್ಯೋತಿ ಸೋಮಣ್ಣ, ಶಿವಮ್ಮ ವೆಂಕಟೇಶ್, ರಾಜೇಂದ್ರ, ನಂಜನಾಯಕ, ಶಕುಂತಲಾ ಚಿಕ್ಕಣ್ಣ, ಮಾದೇಶ್ ಮೋಟಾರ್, ಮಹೇಶ್. ವಿ ಮುಖಂಡರಾದ ಅಂಬಿಕಾ ಸಿದ್ದರಾಜು,ಬಿಳಿಗಿರಿರಂಗಶೆಟ್ಟಿ, ರಂಗಸ್ವಾಮಿ, ಕೃಷ್ಣ ಮತ್ತು ಸಿದ್ಧ ಶೆಟ್ಟಿ,ರಾಜೇಶ್, ಮಹದೇವ ಶೆಟ್ಟಿ ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ:ಮಣಿಕಂಠ ನಾಯಕ್, ಚಾಮರಾಜನಗರ.
ನೂತನವಾಗಿ ಅಧ್ಯಕ್ಷರಾಗಿದ್ದರೆ ಇದರ ಬಗ್ಗೆ ನಮ್ಮ ಅನುಭವಗಳು ಹೇಳ್ಕೊಳ್ಳಿ.
ಈ ದಿನ ಗುಂಬಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ನಮ್ಮ ಸಹೋದರಿ ಶ್ರೀಮತಿ ಪುಟ್ಟಮಾದೇವಿ ವೆಂಕಟೇಶ್ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ತುಂಬ ಖುಷಿಯ ವಿಚಾರ. ಈ ಅವಧಿಯಲ್ಲಿ ನಾವು ಗುಮ್ ನಮ್ಮ ಗುಂಬಳ್ಳಿ ಗ್ರಾಮ ಪಂಚಾಯಿತಿಯ ನಾಲ್ಕು ಗ್ರಾಮಗಳ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಗ್ರಾಮ ಕಾಮಗಾರಿಗಳಿಗೆ ಮತ್ತಷ್ಟು ಹೆಚ್ಚಿನ ವೇಗವನ್ನು ನೀಡಿ, ಮೊದಲಿದ್ದಂಥ ನರೇಗಾದಲ್ಲಿ ಮತ್ತು ಗಾಂಧಿ ಗ್ರಾಮ ಪುರಸ್ಕಾರ ಏನು ಪಡೆದಿತ್ತು ನಮ್ಮ ಪಂಚಾಯಿತಿ, ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಎಲ್ಲ ಪಂಚಾಯಿತಿಯ ಸಹೋದರ ಸಹೋದರಿಯ ಸದಸ್ಯರೊಳಗೂಡಿ ಉತ್ತಮವಾದ ಕಾರ್ಯಗಳೊಂದಿಗೆ ಮತ್ತೊಮ್ಮೆ ನಾವು ಜಿಲ್ಲೆಯಲ್ಲಿ ನಂಬರ್ ಒನ್ ಗ್ರಾಮ ಪಂಚಾಯಿತಿಯಾಗಿ ಗುರುತಿಸಿಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಕಾಯ ವಾಸ ಮನಸ ಶ್ರಮವಹಿಸ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಲಿ ಫಸ್ಟ್ ತಮ್ಮೆಲ್ಲರೂ ಕೂಡ ತುಂಬ ಧನ್ಯವಾದಗಳು ಅರ್ಪಿಸ್ತಾ ಇದ್ದಾರೆ. ಮತ್ತು ನಮ್ಮ ಸಹೋದರಿಯ ಆಯ್ಕೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.